ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ನಮ್ಮ ರಾಶಿಯ ಬಗ್ಗೆ ಮೇಲ್ನೋಟಕ್ಕೆ ಮಾತ್ರ ತಿಳ್ಕೊಂಡಿರ್ತೀವಿ, ಆದರೆ ಪ್ರತಿ ರಾಶಿ ಒಳಗೂ ಕೆಲವೊಂದು ರಹಸ್ಯಗಳು ಅಡಗಿರುತ್ತೆ. ಅದನ್ನು ತಿಳ್ಕೊಂಡ್ರೆ ನಮ್ಮ ಜೀವನವೇ ಬದಲಾಗುತ್ತೆ. ಇವತ್ತು ನಾನು ಧನುರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ರಾಶಿಯವರಿಗೆ ಗೊತ್ತಿಲ್ಲದ ಅವರ ಬದುಕನ್ನೇ ಚೆನ್ನಾಗಿ ಮಾಡೋ 5 ರಹಸ್ಯಗಳನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಧನು ರಾಶಿ ಅಂದರೆ ಗುರುಗ್ರಹದ ರಾಶಿ. ನೀವು ತುಂಬ ಹುಮ್ಮಸ್ಸು ಇರೋರು, ಎಲ್ಲಿ ಬೇಕಾದರೂ ಹೋಗೋರು, ಹೊಸ ವಿಷಯ ಕಲಿಯೋಕೆ ಇಷ್ಟಪಡೋರು, ಯಾವಾಗಲೂ ಸತ್ಯನ ಹುಡುಕ್ತೀರಾ. ನಿಮಗೆ ಯಾವುದಕ್ಕೂ ಬೇಜಾರಾಗಲ್ಲ, ತುಂಬ ಓಪನ್ ಮೈಂಡ್ ಆಗಿರ್ತೀರಾ, ಹೊಸ ಹೊಸ ವಿಷಯಗಳನ್ನ ನೋಡೋಕೆ ಇಷ್ಟಪಡ್ತೀರಾ. ಆದರೆ ಇದೇ ನಿಮ್ಮ ಸ್ವಭಾವದಲ್ಲಿ ಕೆಲವು ರಹಸ್ಯಗಳು ಇವೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಜೀವನ ಇನ್ನೂ ಚೆನ್ನಾಗಾಗುತ್ತೆ. ಧನುರಾಶಿಯವರೇ, ನಿಮ್ಮ ಮೊದಲ ಮತ್ತು ದೊಡ್ಡ ರಹಸ್ಯ ಏನು ಗೊತ್ತಾ? ಸ್ವಾತಂತ್ರ್ಯನ ಅತಿಯಾಗಿ ಇಷ್ಟಪಡೋದು. ನೀವು ಯಾವ ಕಟ್ಟುಪಾಡು, ರೂಲ್ಸ್, ಜವಾಬ್ದಾರಿ ಇಷ್ಟಪಡಲ್ಲ. ಇದು ನಿಮಗೆ ಹೊಸ ವಿಷಯಗಳನ್ನು ಮಾಡೋಕೆ ಒಳ್ಳೇದು ಮಾಡುತ್ತೆ. ಆದರೆ ಕೆಲವೊಮ್ಮೆ ಇದು ನಿಮಗೆ ನಿಲ್ಲೋಕೆ ಬಿಡಲ್ಲ. ಒಂದು ಕೆಲಸ ಶುರು ಮಾಡಿ ಬೇಗ ಬೇಸರ ಆಗಿ ಬಿಟ್ಬಿಡೋದು, ಅಥವಾ ಸಂಬಂಧಗಳಲ್ಲಿ ಅತಿಯಾದ ಸ್ವಾತಂತ್ರ್ಯ ಹುಡುಕಿ ಬಂಧನಕ್ಕೆ ಒಳಗಾಗ್ತೀರಾ. ನಿಮ್ಮ ಸ್ವಾತಂತ್ರ್ಯ ಪ್ರೀತಿಗೆ ಸ್ವಲ್ಪ ಶಿಸ್ತು ಸೇರಿಸಿದ್ರೆ ನೀವು ಯಾರು ಸೋಲ್ಸೋಕೆ ಆಗಲ್ಲ. ಪೂರ್ತಿ ಸ್ವಾತಂತ್ರ್ಯ ಅಂದರೆ ಏನು ಕೆಲಸನೂ ಮಾಡದೇ ಇರೋದು ಅಲ್ಲ, ನಿಮಗೆ ಇಷ್ಟ ಆಗಿದ್ದನ್ನು ಸರಿಯಾಗಿ ಮಾಡೋದು. ಒಂದು ಕೆಲಸನ ಪೂರ್ತಿ ಮುಗಿಸೋಕೆ ಪ್ರಯತ್ನಿಸಿ. ಸಂಬಂಧಗಳಲ್ಲಿ ನೀವು ಪಾರ್ಟ್ನರ್ ಆಗಿ ಸ್ವಾತಂತ್ರ್ಯ ಕೊಡಿ, ಆದರೆ ಅದ್ರ ಜೊತೆಗೆ ಇರೋಕೆ ಮರಿಬೇಡಿ. ಹೀಗೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೂ ಧನುರಾಶಿಯವರು ಎರಡನೆಯ ರಹಸ್ಯ ಏನು ಅಂತ ಅಂದರೆ ನಿಮ್ಮ ತುಂಬ ನೇರವಾದ ಮಾತು. ನೀವು ಸತ್ಯನ ನಂಬೋರು. ಏನು ಅನಿಸುತ್ತೋ ಅದನ್ನು ನೇರವಾಗಿ ಏನು ಮುಚ್ಚಿಡದೆ ಹೇಳ್ತೀರಾ. ಇದು ನೀವು ಪ್ರಾಮಾಣಿಕರು ಅಂತ ತೋರಿಸುತ್ತೆ. ಆದರೆ ಕೆಲವೊಮ್ಮೆ ನಿಮ್ಮ ನೇರ ಮಾತು ಬೇರೆಯವರಿಗೆ ನೋವು ಮಾಡಬಹುದು ಅಥವಾ ಅವರಿಗೆ ಚೆನ್ನಾಗಿ ಅನಿಸದೇ ಇರಬಹುದು. ನೀವು ಸತ್ಯ ಹೇಳಿದ್ರು ಅದನ್ನು ಹೇಳೋ ರೀತಿ ಮುಖ್ಯ ಅಂತ ನಿಮಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ನೀವು ಸತ್ಯನ ಹೇಳಿ, ಆದರೆ ಸ್ವಲ್ಪ ಮೆಲ್ಲಗೆ ಮಾತಾಡಿ. ಮಾತಾಡೋ ಮುಂಚೆ ಒಂದು ಕ್ಷಣ ಯೋಚಿಸಿ, ನನ್ನ ಮಾತುಗಳಿಂದ ಬೇರೆಯವರಿಗೆ ನೋವಾಗಬಹುದಾ ಅಂತ ಕೇಳ್ಕೊಳ್ಳಿ. ನಿಮ್ಮ ಪ್ರಾಮಾಣಿಕತೆಗೆ ಸ್ವಲ್ಪ ದಯೆಯನ್ನು ಸೇರಿಸಿದ್ರೆ ನಿಮ್ಮ ಸಂಬಂಧಗಳು ಇನ್ನೂ ಗಟ್ಟಿಯಾಗತ್ತೆ. ಜನ ನಿಮ್ಮನ್ನು ಇನ್ನೂ ಹೆಚ್ಚು ಇಷ್ಟಪಡ್ತಾರೆ, ಗೌರವಿಸ್ತಾರೆ, ಸತ್ಯನ ಚೆನ್ನಾಗಿ ಹೇಳೋಕೆ ಕಲಿತಾರೆ. ನಿಮ್ಮ ಯಶಸ್ಸು ಖಂಡಿತ ಜಾಸ್ತಿ ಆಗತ್ತೆ. ಹಾಗೂ ಮೂರನೆಯ ರಹಸ್ಯ ಏನು ಅಂತ ಅಂದರೆ, ಧನುರಾಶಿಯವರು ತುಂಬ ಆಶಾವಾದಿಗಳು. ನೀವು ಯಾವಾಗಲೂ ಒಳ್ಳೆಯದನ್ನೇ ನೆನೆಸ್ಕೋತೀರಾ. ಯಾವುದೇ ಕಷ್ಟ ಬಂದರೂ ಅದರಿಂದ ಸುಲಭವಾಗಿ ಹೊರಗೆ ಬರ್ತೀರಾ. ಇದು ನಿಮ್ಮ ಮನಸ್ಸಿಗೆ ಒಳ್ಳೆಯದು. ಆದರೆ ಕೆಲವೊಮ್ಮೆ ಇದು ನಿಮ್ಮ ವಾಸ್ತವದಿಂದ ದೂರ ಮಾಡಬಹುದು. ಸಮಸ್ಯೆಗಳನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಪ್ಲ್ಯಾನ್ ಮಾಡದೆ ಮುಂದೆ ಹೋಗೋದು, ಸಮಸ್ಯೆಗಳನ್ನು ತಾವಾಗೇ ಸರಿ ಹೋಗುತ್ತೆ ಅಂದ್ಕೊಳ್ಳೋದು ನಿಮ್ಮ ಸ್ವಭಾವ ಆಗ್ಬಿಡುತ್ತೆ.
ಆಶಾವಾದಿ ಆಗಿರಿ, ಆದರೆ ರಿಯಲಿಸ್ಟಿಕ್ ಆಗಿರೋದನ್ನ ಮರಿಬೇಡಿ. ದೊಡ್ಡ ಕನಸುಗಳನ್ನು ನೋಡಿ, ಆದರೆ ಅದನ್ನು ಮಾಡೋಕೆ ಒಂದು ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ಲ್ಯಾನ್ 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 ಅನ್ನೋದನ್ನು ಮರಿಬೇಡಿ. ಸಮಸ್ಯೆಗಳನ್ನು ಸಣ್ಣದು ಮಾಡದೆ ಅದನ್ನು ಎದುರಿಸೋಕೆ ರೆಡಿಯಾಗಿ. ನಿಮ್ಮ ಒಳ್ಳೆ ಆಶಾವಾದಕ್ಕೆ ಸ್ವಲ್ಪ ಪ್ರಾಕ್ಟಿಕಲ್ ವಿಷಯ ಸೇರಿಸಿದ್ರೆ ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಯಶಸ್ಸು ಖಂಡಿತ ಬರುತ್ತೆ ನಿಮಗೆ. ಇನ್ನು ನಾಲ್ಕನೇ ರಹಸ್ಯ ನೋಡೋದಾದರೆ, ಧನುರಾಶಿಯವರೇ, ನೀವು ಒಬ್ಬರೇ ಸಾಹಸ ಮಾಡೋರು. ಹೊಸ ಜಾಗಕ್ಕೆ ಹೋಗೋದು, ಹೊಸ ವಿಷಯ ಕಲಿಯೋದು, ಹೊಸ ಅನುಭವ ತಗೊಳ್ಳೋದು ನಿಮಗೆ ತುಂಬ ಇಷ್ಟ. ಅದಕ್ಕೆ ನೀವು ಒಬ್ಬರೇ ಹೋಗೋಕೆ ಎದುರಲ್ಲ. ಆದರೆ ನಿಮ್ಮ ಈ ಸಾಹಸದ ಆಳದಲ್ಲಿ ನಿಮಗೆ ಆಳವಾದ, ಚೆನ್ನಾಗಿ ಮಾತಾಡೋ ಸಂಬಂಧಗಳು ಬೇಕಾಗತ್ತೆ. ನಿಮ್ಮ ನಿಜವಾದ ಮಾತುಗಳನ್ನು ಹೇಳೋಕೆ ನಿಮಗೆ ಒಬ್ಬ ನಂಬಿಕಸ್ಥ ಸ್ನೇಹಿತ ಅಥವಾ ಪಾರ್ಟ್ನರ್ ಬೇಕಾಗುತ್ತೆ. ನಿಮ್ಮ ಸಾಹಸಗಳನ್ನು ಬೇರೆಯವರ ಜೊತೆ ಹಂಚ್ಕೊಳ್ಳಿ. ಎಲ್ಲವನ್ನು ಒಬ್ಬರೇ ಮಾತಾಡೋಕೆ ಹೋಗ್ಬೇಡಿ. ನಿಮ್ಮ ನಂಬಿಕಸ್ಥ ಸ್ನೇಹಿತರು ಅಥವಾ ಕುಟುಂಬದವರ ಜೊತೆ ನಿಮ್ಮ ಆಲೋಚನೆ, ಕನಸು, ಭಯಗಳನ್ನು ಹೇಳ್ಕೊಳ್ಳಿ. ನೀವು ಬಾಗಿಲು ತೆರೆದಾಗ ಅವರು ನಿಮಗೆ ಕೊಡೋ ಸಹಾಯ ಮತ್ತು ಪ್ರೀತಿಯಿಂದ ನಿಮ್ಮ ಜೀವನ ಇನ್ನೂ ಹಗುರ ಆಗುತ್ತೆ ಮತ್ತು ಯಶಸ್ಸು ಖಂಡಿತ ಬರುತ್ತೆ. ಕೊನೆಯ ಐದನೆಯ ರಹಸ್ಯ ಎಂದರೆ, ಧನುರಾಶಿಯವರೇ, ನೀವು ಕೇವಲ ಸಾಹಸಿಗಳು ಮಾತ್ರ ಅಲ್ಲ, ನೀವು ತುಂಬ ಒಳ್ಳೆಯ ಕಲಾವಿದರು ಮತ್ತು ಬುದ್ಧಿವಂತರು. ಗುರುಗ್ರಹದ ಶಕ್ತಿ ಇರೋದ್ರಿಂದ ನಿಮಗೆ ಜ್ಞಾನ, ಧರ್ಮ ಮತ್ತು ಸತ್ಯ ಬಗ್ಗೆ ತುಂಬ ಆಸಕ್ತಿ ಇರುತ್ತೆ. ನಿಮಗೆ ಹಾಡೋದು, ಬರೆಯೋದು, ಚಿತ್ರ ಬರೆಯೋದು ಅಥವಾ ಬೇರೆ ಯಾವುದೇ ಆರ್ಟ್ ಕೆಲಸಗಳಲ್ಲಿ ನೈಸರ್ಗಿಕ ಟ್ಯಾಲೆಂಟ್ ಇರುತ್ತೆ. ಆದರೆ ಕೆಲವೊಮ್ಮೆ ನೀವು ನಿಮ್ಮ ಸಾಹಸಗಳ ಹಿಂದೆ ಈ ನಿಮ್ಮ ದೊಡ್ಡ ಗುಣವನ್ನು ಮರ್ತ್ಬಿಡ್ತೀರ. ನಿಮ್ಮೊಳಗಿನ ಕಲಾವಿದ ಮತ್ತು ಬುದ್ಧಿವಂತಿಕನ ಅವಕಾಶ ಕೊಡಿ. ನಿಮ್ಮ ಆರ್ಟ್ ಇಷ್ಟಗಳನ್ನು ಚೆನ್ನಾಗಿ ಬೆಳೆಸಿಕೊಳ್ಳಿ. ಬರೀ ಹೊರಗಿನ ಜಗತ್ತನ್ನೇ ನೋಡೋದ್ರಲ್ಲ, ನಿಮ್ಮ ಒಳಗಿನ ಮನಸ್ಸನ್ನು ನೋಡಿ. ಧ್ಯಾನ ಮಾಡೋಕೆ, ಬುಕ್ ಓದೋಕೆ ಅಥವಾ ಬರೆಯೋಕೆ ಸಮಯ ಕೊಡಿ. ನಿಮ್ಮ ಈ ದೊಡ್ಡ ಟ್ಯಾಲೆಂಟ್ಗಳನ್ನು ಸರಿಯಾಗಿ ಬಳಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ನೆವರ್ ಎಕ್ಸ್ಪೆಕ್ಟೆಡ್ ಸಕ್ಸಸ್ ಮತ್ತು ತುಂಬ ನೆಮ್ಮದಿ ಖಂಡಿತ ಸಿಗುತ್ತೆ. ಧನುರಾಶಿಯವರೇ, ನೋಡಿದ್ರಲ್ಲ, ನಿಮ್ಮೊಳಗಿನ ಈ ರಹಸ್ಯಗಳನ್ನು ತಿಳ್ಕೊಂಡು ಅದನ್ನು ಸರಿಯಾಗಿ ಬಳಸಿದರೆ ನಿಮ್ಮ ಜೀವನದಲ್ಲಿ ಯಶಸ್ಸು, ನೆಮ್ಮದಿ ಮತ್ತು ಖುಷಿ ಖಂಡಿತವಾಗಿ ಬರುತ್ತೆ. ನೀವು ಬರೀ ಸಾಹಸಿಗಳು ಅಲ್ಲ, ಅದಕ್ಕಿಂತ ಹೆಚ್ಚು ಅನ್ನೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಧನುರಾಶಿ ಸ್ನೇಹಿತರಿಗೂ ಶೇರ್ ಮಾಡಿ, ಅವರಿಗೂ ಸಹಾಯ ಆಗಲಿ. ಈ ರಹಸ್ಯಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ಇನ್ನು ಒಳ್ಳೆಯ ವಿಷಯಗಳ ಜೊತೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಖುಷಿಯಾಗಿರಿ ಮತ್ತು ಒಳ್ಳೆಯದನ್ನು ನೆನೆಸ್ಕೊಳ್ಳಿ. ನಮಸ್ಕಾರ.